ಅಲ್ಲಿ ಅಲ್ಲಿ.
ಅದು ಕಾಣುದಿಲ್ಲ.
ಅಲ್ಲಿ.
Hi, hello friends, welcome back to my YouTube channel. Screen ಎಲ್ಲ ಹಾಳಾಗಿದೆ. ಮಕ್ಕಳನ್ನು ಸ್ಕೂಲಿಗೆಲ್ಲ ಬಿಟ್ಟು, ಮಗಳದ್ದು ಸ್ಕೂಲಿಂದ ಕ್ವಶನ್ ಪೇಪರ್ ಆನ್ಸರ್ಸ್ ಎಲ್ಲ ಜೆರಾಕ್ಸ್ ತೆಗಿಲಿಕ್ಕಿತ್ತು. ಹಾಗೆ ಜೆರಾಕ್ಸ್ ತೆಗೆದು ಬರ್ತಾ ಇರೋದು. ಹಾಗೆ ನೋಡಿ ಎಷ್ಟಿದೆ, ತುಂಬ ಇದೆ. ಈಗ ಜೆರಾಕ್ಸ್ ಇದು ತುಂಬ ಹಣ ಆಗಿದೆ. ಹಾಗೆ ನಮಗೆ ಪರಿಚಯದ ಒಬ್ಬರ ಹತ್ರ ಕಡಿಮೆಗೆ ಮಾಡಿ ಕೊಡ್ತಾರೆ. ಹಾಗೆ ಅವರ ಹತ್ರ ಹೋಗಿ ಮಾತು ಮಾಡಿಸಿ ಬಂದಿರೋದು. ಇನ್ನು ತಿಂಡಿ ಎಲ್ಲ ಆಗಬೇಕು. ತಿಂಡಿ ನೀರು ದೋಸೆ ಮಾಡಿದ್ದೇನೆ. ನೀರು ದೋಸೆ ಮಾಡಿ ಇಟ್ಟು ಬಂದದ್ದು ಮಕ್ಕಳಿಗೆಲ್ಲ ಕೊಟ್ಟು. ಹಾಗೆ ಅದನ್ನೀಗ ಹೋಗಿ ತಿನ್ನಬೇಕು. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮಧ್ಯಾಹ್ನ ಸ್ಕೂಲಲ್ಲಿ ಮೀಟಿಂಗ್ ಇದೆ. ದೊಡ್ಡ ಮಗಳ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಕರೆದಿದ್ದಾರೆ, ಅದಕ್ಕೆ ಹೋಗ್ಲಿಕ್ಕುಂಟು. ಮತ್ತು ಚಿಕ್ಕ ಮಗಳು ಮಧ್ಯಾಹ್ನ ಈಗ ಬರ್ತಾಳೆ. ಇವತ್ತು ಶನಿವಾರ ಆದ ಕಾರಣ half day school. Hello friends, ಮಧ್ಯಾಹ್ನ ಮಗಳ ಮೀಟಿಂಗಿಗೆ ಹೋಗ್ತಾ ಇದ್ದೇನೆ ರಿಕ್ಷಾದ ಹತ್ರ. ರಿಕ್ಷಾದ ಹತ್ರ ಹೋಗಬೇಕಿದ್ರೆ ಸ್ವಲ್ಪ ನಡಿಬೇಕು. ಹಾಗೆ 1.5 ಗಂಟೆ ರಾತ್ರಿ, ಸಾರಿ, ರಾತ್ರಿ ಆಯಿತು, ಮಧ್ಯಾಹ್ನ. ಸೊ ಹಾಗೆ ತಲೆಗೊಂದು ಶಾಲೆಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದೇನೆ. ಅಲ್ಲಿ ಎದುರು ಮನೆ ಆಂಟಿ ಕೇಳಿದರು, ಕೊಡೆ ತಗೊಳ್ಳದೆ ಎಲ್ಲಿಗೆ ಹೊರಟಿದ್ದೀ ಅಂತ. ಆದರೂ ಪರವಾಗಿಲ್ಲ, ಕೊಡೆ ಬೇಡ ಅಂತೇಳಿ ಹೊರಟಿದ್ದೇನೆ. ಊಟ ಎಲ್ಲ ಆಯಿತು, ಕಡಲೆ ಸಾರು. ಆಮೇಲೆ ಇನ್ನು ನೋಡಬೇಕು ಮೀಟಿಂಗಲ್ಲಿ ಎಂತ ಹೇಳ್ತಾರೆ ಅಂತ. ಮಕ್ಕಳನ್ನೆಲ್ಲ ಓದಿಸಿ ಓದಿಸಿ ಅಂತ ಹೇಳ್ಬೋದು. ಸೊ ನೋಡುವ.
ಇದು ನಾನು ಮಾಡಿದ ಪನ್ನೀರ್ ನೋಡಿ, ಚಿಕ್ಕ ಚಿಕ್ಕ ಪೀಸಾಗಿ ಮಾಡ್ಕೊಂಡಿದ್ದೇನೆ. ಅಷ್ಟು ಒಳ್ಳೆ ಶೇಪಲ್ಲಿ ಆಗಲಿಲ್ಲ ಅದು. ಇದು ನಾನಿದು ಫಸ್ಟ್ ಟೈಮ್ ಮಾಡಿದ ಪನ್ನೀರ್. ಯಾಕಂದರೆ ಹಾಲು ಸ್ವಲ್ಪ ಇದಾಯಿತು, ಅಂದರೆ ಆಟೋಮೆಟಿಕ್ ತುಂಬ ಹೊತ್ತು ಕಾಯಿಸದೆ ಇಟ್ಟಾಗ, ಅಲ್ಲಿಗೆ ಅದನ್ನು ಬೇಗ ಕಾಯಲಿಕ್ಕೆ ಇಟ್ಟಾಗ ಅದು ಒಡೀತು ಹಾಲು. ಆ ಹಾಲನ್ನು ನಾನು ಅದರ ನೀರೆಲ್ಲ ಸೋಸಿ ಹೀಗೆ ಒಂದು ಬಿಳಿ ಬಟ್ಟೆಯಲ್ಲಿ ಅದರ ನೀರನ್ನೆಲ್ಲ ತೆಗೆದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಎಲ್ಲ ಒಳ್ಳೆ ಅದನ್ನು ಒಳ್ಳೆ ಅದ್ದಿ ಈ ಆಮೇಲೆ ಅದು ಈ ರೀತಿ ಕ್ಯೂಬಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಪನ್ನೀರ್. ಈಗ ಇದನ್ನೊಂದು ಏನು ಮಾಡಬೇಕು ಅಂತೇಳಿ ಈಗ ಯಾವ ಐಡಿಯಾ ಬರ್ತಾ ಇಲ್ಲ, ಈ ಪನ್ನೀರಲ್ಲಿ ಏನು ಮಾಡಲಿ ಅಂತ. ಸ್ವಲ್ಪ ಹೊತ್ತು ಕಳೆದು ಹೇಳ್ತೇನೆ ಏನು ಮಾಡ್ತೇನೆ ಅಂತೇಳಿ. ಹಾಗೆ ಈ ಪನ್ನೀರದೊಂದು ಸಬ್ಜಿಯ ಪನ್ನೀರ್ ಡ್ರೈ ಡ್ರೈ ಫ್ರೈಯಾ ಇಲ್ಲ ಅದರದ್ದು ಗ್ರೇವಿಯಾ ಏನಾದರೂ ಮಾಡಬೇಕು ಅಂತ.
ನಾನಿಲ್ಲಿ ಪನ್ನೀರಿಗೆ ಮೆಣಸಿನ ಹುಡಿ, ಅರಶಿನ ಹುಡಿ, ಉಪ್ಪು, ಆಮೇಲೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ಸ್ವಲ್ಪ ಮೊಸರೆಲ್ಲ ಹಾಕಿ ತೆಗೆದಿಟ್ಟಿದ್ದೇನೆ. ಸ್ವಲ್ಪ ಅರ್ಧ ಗಂಟೆ ಇರಲಿ. ಹಲೋ ಫ್ರೆಂಡ್ಸ್, ಮೀಟಿಂಗಿಗೆ ಹೋಗಿ ಎಲ್ಲ ಬಂದಾಯ್ತು. ಈಗ ರಾತ್ರಿ 7:30 ಆಗಿದೆ, 7:40. ಇದು ಸ್ಕಿನ್ನೆಲ್ಲ ನೋಡಿ, ಬಿಸಿಲಿಗೆ ಹೋಗಿ ಸ್ಕಿನ್ನೆಲ್ಲ ಒಂಥರ ಡಾರ್ಕ್ ಆಗಿದೆ. ನಾಳೆ ಸಂಡೇ, ಹಾಗೆ ಸ್ವಲ್ಪ ಹೊತ್ತು ಮಲಗಬೇಕು ಅಂತ ಹೇಳಿದ್ದೇನೆ. ಆದರೆ ಇದು ನಾಳೆ ಮಗಳ ಫ್ರೆಂಡ್ ಬರ್ತಾ ಇದ್ದಾಳೆ ಓದಲಿಕ್ಕೆ. ಅವರಿಗೆ ಇನ್ನು ಪ್ರಿಪ್ರೇಟರಿ ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಗ್ತದೆ. ಪನ್ನೀರ್ ಎಂಥದ್ದೊಂದು ಮಾಡಿಟ್ಟಿದ್ದೇನೆ ನಾನು ಆಚೆಗೆ ಡ್ರೈ ಒಂದು. ಅದು ಮಾಡಲಿಕ್ಕೆ ವೀಡಿಯೋ ನನಗೆ ಬಿಟ್ಟೋಯ್ತು. ನೀರುಳ್ಳಿ, ಟೊಮೆಟೊ ಎಲ್ಲ ಕೊಯ್ದು ಹಾಕಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಾಕಿ, ಆಮೇಲೆ ಈ ಮಸಾಲೆಗೆ ನಾನು ಹೇಳಿದ್ದೆ ಅಲ್ಲ, ಮೆಣಸಿನ ಹುಡಿ, ಅರಶಿನ ಹುಡಿ, ಆಮೇಲೆ ಸ್ವಲ್ಪ ಮೊಸರು ಹಾಕಿದ್ದೇನೆ, ಆಮೇಲೆ ಸ್ವಲ್ಪ ಉಪ್ಪು ಎಲ್ಲ ಹಾಕಿಟ್ಟು ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆಯಷ್ಟು ನೀರಲ್ಲಿ, ಸಾರಿ, ನೀರಲ್ಲಿ ಅಲ್ಲ, ಇದು ಹಾಗೆ ಅದನ್ನು ಬಿಟ್ಟಿದ್ದೆ ಎಲ್ಲ ಇದು ಮಸಾಲೆ ಎಲ್ಲ ಹೀರ್ಕೊಳ್ಳಿಕ್ಕೆ. ಆಮೇಲೆ ಅದನ್ನು ನೀರುಳ್ಳಿ, ಟೊಮೆಟೊ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಾಕಿ ಅದನ್ನು ಹಾಕಿ ಅಲ್ಲಿಗೆ ಡ್ರೈ ಮಾಡಿದೆ. ಹಾಗೆ ಅದನ್ನು ಅಲ್ಲಿ ಇಟ್ಟು ಬಂದ ಮೇಲೆ ಮೊಬೈಲ್ ಅಡಿಗೆ ಕೋಣೆಗೆ ತಗೊಂಡು ಹೋಗಲಿಕ್ಕೆ ಮರ್ತೋಯ್ತು. ಎಲ್ಲ ಮಾಡಿ ಆದ ಮೇಲೆ ನೆನಪಾಯಿತು, ಸೊ ಇದು ವಿಡಿಯೋ ಮಾಡಲಿಕ್ಕೆ ಬಿಟ್ಟೋಯ್ತಲ್ಲ ಅಂತ. ಸಾರಿ ಫ್ರೆಂಡ್ಸ್, ಹಾಗೆ ಅದರದ್ದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಒಮ್ಮೊಮ್ಮೆ ಹಾಗೆ ಆಗ್ತದೆ. ಏನೋ ಒಂದು ಆಲೋಚನೆಯಲ್ಲಿ ಸೀದಾ ಅಡುಗೆ ಕೋಣೆಗೆ ಹೋಗಿ ಏನೇನೋ ಮಾಡ್ತಾ ಇರ್ತೇವೆ, ಅಂದರೆ ಅಲ್ಲಿದ್ದು ಕೆಲಸ ಮಾಡ್ತಾ ಇರ್ತೇವೆ. ಮೊಬೈಲಲ್ಲಿ ವೀಡಿಯೋ ತೆಗಿಬೇಕು ಅಂತ ಹೇಳೋ ವಿಷಯವನ್ನು ಮರ್ತು ಹೋಗಿಬಿಡ್ತೇನೆ. ಹಾಗೆ ಆಗಿದೆ ಇವತ್ತು ನನ್ನ ಪನ್ನೀರಿದು ಕತೆ. ಹಾಗೆ ಇನ್ನು ಊಟ ಮಾಡಬೇಕು, ಮಲಗೋದು. ಸ್ವಲ್ಪ ಹೊತ್ತು ಒಳ್ಳೆ ಬೇಗ ಮಲಗಬೇಕು. ಬೇಗ ಮಲಗಿ ಅವಳ ಫ್ರೆಂಡ್ ಮಗಳು ಅವರು ಬರ್ತಾಳಲ್ಲ, ಅವಳ ಫ್ರೆಂಡ್ ಮಗಳ ಫ್ರೆಂಡ್, ಹಾಗೆ ಬರುವಾಗ ಅವಳು ಬರೋ ಹೊತ್ತಿಗೆಲ್ಲ ರೆಡಿ ಆಗಬೇಕಂದ್ರೆ ಅವಳನ್ನು ಕರ್ಕೊಂಡು ಬರಲಿಕ್ಕೆಲ್ಲ ಇದೆ. ಓಕೆ ಫ್ರೆಂಡ್ಸ್, ನಾನು ಬಿಸಿಲಿಗೆ ಹೋದ ಕಾರಣ ಮುಖಕ್ಕೆಲ್ಲ ಆ್ಯಲೋವೆರಾದ ಜೆಲ್ ಹಾಕ್ಕೊಂಡಿದ್ದೇನೆ. ಹಾಗೆ ಅದು ಹಾಕಿಕೊಂಡಿದ್ದೇನೆ. ಹಾಕಿಕೊಂಡ ಕಾರಣ ಬೊಟ್ಟೆಲ್ಲ ಹೋಗಿದೆ ಹಣೆಯಿಂದ. ಮತ್ತೆಂತ, ಮದ್ದೆಲ್ಲ ಕುಡ್ದೆ, ಇನ್ನು ಮಲಗಬೇಕು. ನಾನು ಹಣೆಯಲ್ಲಿ ಬೊಟ್ಟೆ ಇಲ್ಲದ ಕಾರಣ ಬೊಟ್ಟೆ ಹಾಕಿದೆ. ಅದಕ್ಕೆ ಮಗಳು ಹೇಳುದು, ಬೊಟ್ಟೆ ಯಾಕೆ ಹಾಕುದಮ್ಮ? ಮಾಡುವುದಕ್ಕೆ ಮಾ ಬರಿಬೇಕು. ಬರಿ, 10, 20 ಸಲ ಬರಿ, 20 ಸಲ ಬರಿ ಮಾಡುವುದಕ್ಕೆ. ಮಗಳಿಗೆ ಕನ್ನಡ ಹೇಳಿಕೊಡ್ತಾ ಇದ್ದೇನೆ. ಅವಳು ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಎಲ್ಲ ಮಾಡ್ತಾ ಇದ್ದಾಳೆ, ಹಾಗೆ ಅದನ್ನು ಸರಿ ಮಾಡಿಸುದು. ಹಾಗೆ ಒಂದು ಕ್ವಶನ್ ಕಲೀಲಿಕ್ಕೆ ಕೊಟ್ಟದ್ದು, ಅದು ಒಂದು ಕಲೀಲಿಕ್ಕೆ ನಾನೀಗ ಸುಮಾರು ಅರ್ಧ ಗಂಟೆಯಿಂದ ಟ್ರೈ ಮಾಡ್ತಾ ಇದ್ದೇನೆ ಆ ಒಂದು ಕ್ವಶನ್ ಕಲೀಲಿಕ್ಕೆ.
ಸ್ಕೂಲಿಗೆ ಹೋಗಿ ಎಂತ ಆಯ್ತಂದರೆ, ಮಾರ್ಕ್ಸ್ ಶೀಟ್ಸ್ ಎಲ್ಲ, ಮಾರ್ಕ್ಸ್ ಕಾರ್ಡಿಗೆಲ್ಲ ಸೈನ್ ಹಾಕಲಿಕ್ಕೆ ಕರೆದದ್ದು. ಅದಕ್ಕೆಲ್ಲ ಸೈನ್ ಮಾಡಿದೆವು. ಆಮೇಲೆ ಪೇಪರ್ಸ್ ಎಲ್ಲ ತೋರಿಸಿದ್ರು. ಹಾಗೆ ಅದನ್ನೆಲ್ಲ ನೋಡಿದೆ. ದೊಡ್ಡ ಮಾರ್ಕ್ ಏನು ಬರಲಿಲ್ಲ ಈ ಸಲ. ಆ್ಯನ್ಯುವಲ್ ಡೇ ಆದ ಕಾರಣ ಹೆಚ್ಚು ಓದಲಿಕ್ಕೆಲ್ಲ ಟೈಮ್ ಸಿಗಲಿಲ್ಲ. ಹಾಗೆ ಮಾರ್ಕೆಲ್ಲ ಕಡಿಮೆ ಆಗಿದೆ. ಇನ್ನು ಪ್ರಿಪ್ರೇಟರಿ ಎಕ್ಸಾಮ್ ನಾಡ್ದು 17ರಿಂದ ಶುರು. ಆದ ಕಾರಣ ಸ್ವಲ್ಪ ಸರಿಯಾಗಿ ಹಿಡಿಬೇಕು ಅವಳನ್ನು. ಹಾಗೆ ನಾನು ಮಧ್ಯಾಹ್ನ ಮಾತ್ರ ಲೈವ್ ಮಾಡೋದು, ರಾತ್ರಿ ಎಲ್ಲ ಲೈವಿಗೆ ಬರುವುದಿಲ್ಲ. ಅವಳ ಜೊತೆ ಕೂತ್ಕೊಳ್ಬೇಕು ಅಂತಿದ್ದೇನೆ. ಅವರ ಭವಿಷ್ಯ ಎಲ್ಲ ಇಂಪಾರ್ಟೆಂಟ್. ಅವಳ ಎಕ್ಸಾಮ್ ಎಲ್ಲ ಆದ ಮೇಲೆ ಮತ್ತೆ ಕರೆಕ್ಟಾಗಿ ಒಂದು ಎರಡು ಹೊತ್ತು ಲೈವಿಗೆ ಬರಬೇಕು ಅಂತೇಳಿ ಇದ್ದೇನೆ. ಸೊ ನೋಡುವ ಏನಾಗ್ತದೆ ಅಂತೇಳಿ. ಸೊ ಇದಿಷ್ಟು ಇವತ್ತಿನ ಶನಿವಾರದ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ take care, bye bye friends, good night, ಶುಭರಾತ್ರಿ.